జనరివరు నిన్న వెన్ హె సరే హెరళతే నిన్న నగూ సంతోషవ బయసోరవరే క్షణ అందరి మీ సోది ప్రీతి సు జనరివరు నిన్న వెన్ హే సరే హ ಂತೆ ಒಂದು ಸಾಗರದಂತೆ ಹರಿಯುವರು ಸಂತೋಷವಾದ ದಿನ ಶುಭವಾದ ದಿನ ಕಾರಣ ಏನಂದ್ರೆ ಶ್ರೀಮತಿ ತಬೋ ದಿನೇಶ್ ರಾವ್ ಇವರು ತಮ್ಮ ಹುಟ್ಟು ಹಬ್ಬವನ್ನು ಆಚರಿಸ್ತಿರುವಾಗ ನಿಜವಾಗ್ಲೂ ಅವರು ಅನಾರೋಗ್ಯದಿಂದ ಇದ್ದರು ಅವರ ಆಸ್ಪತ್ರೆಯಲ್ಲಿ ಇದ್ದರು ಇಲ್ಲಿ ಬಂದು ತಮ್ಮ ಸಂಗಡಿಗರೊಡನೆ ಅಂದರೆ ಶ್ರೀಮತಿ ಶ್ರೀಮಾನ್ ಶ್ರೀನಿವಾಸ ಅವರು ಬ ಅವರು ತಮ್ಮ ಸಂಗಡಿಗರನ್ನು ಕಳಿಸಿ ಈ ನಮ್ಮ ಮಹಿಳೆಯರ ಜೊತೆಯಲ್ಲಿ ನೀವು ಹುಟ್ಟು ಹಬ್ಬವನ್ನು ಆಚರಿಸಬೇಕು ನಮ್ಮ ತಬೋವರ ಹುಟ್ಟುಹಬ್ಬವನ್ನು ಆಚರಿಸ್ಬೇಕು ಅವರಿಗೆ ಸಂತೋಷವನ್ನು ಕೊಡಬೇಕು ಎಂದು ತಮ್ಮ ಸಂಗಡಿಗರನ್ನು ಇಲ್ಲಿಗೆ ಕಳಿಸಿದ್ದಾರೆ ಆದ್ದರಿಂದ ಈ ದಿನ ನಿಜವಾಗಲೂ ಈ ನಮ್ಮ ಮಹಿಳೆಯರಲ್ಲಿ ಸಂತೋಷ ಮೂಡ್ತಿದೆ ಎಲ್ಲರ ಮುಖಗಳಲ್ಲಿ ನೋಡಿದ್ರೆ ಬಹಳ ಸಂತೋಷ ಕಾರಣ ಏನಂದ್ರೆ ಮೊದಲನೇದಾಗಿ ಪ್ರಾರ್ಥನೆ ಮಾಡಿರೋದಕ್ಕೆ ನಿಜವಾಗ್ಲೂ ಪ್ರಾರ್ಥನೆ ಮಾಡಿದ್ವಿ ಬೆಳಗ್ಗೆಯಿಂದ ನಾವು ಹೇಳ್ತಾ ಇದ್ದೀವಿ ಇಂಥವ್ರು ಬರ್ತಾರೆ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅದರಿಂದ ಅವರು ಸಂತೋಷವಾಗಿ ಹೇಳಿದ್ರು ಹೌದು ಸಿಸ್ಟರ್ ಬರೋ ಕೇಳಿ ನಾವೆಲ್ಲರೂ ಪ್ರಾರ್ಥನೆ ಮಾಡ್ತೀವಿ ಅಂತ ಹಾಗಾಗಿ ಈಗ ಪ್ರಾರ್ಥನೆ ಮಾಡಿದ ನಂತರ ನಿಜವಾಗ್ಲೂ ಅವರ ಮುಖಗಳಲ್ಲಿ ಬಹಳ ಕಳೆ ಇದೆ ಮತ್ತು ಅಷ್ಟು ಮಾತ್ರ ಅಲ್ಲ ಅವರು ನೀವು ಕೊಟ್ಟಿರುವಂಥ ಈ ಕೊಡುಗೆಗಳು ನಿಜವಾಗ್ಲೂ ತುಂಬ ಸಂತೋಷವಾಗಿ ಸ್ವೀಕರಿಸಿದ್ದಾರೆ ಯಾವುದ್ಯಾವುದೆಂದರೆ ಸ್ವೆಟರು ಶಾಲು ಮತ್ತು ಚಪ್ಪಲಿ ಮತ್ತು ಹಣ್ಣು ಬೇಕಾಗಿರೋದು ಹಣ್ಣು ಅದು ಏನಂತ ಹೇಳಿದ್ರೆ ನೀವು ಹೇರಳವಾಗಿ ಯಥೇಚ್ಛವಾಗಿ ಹಣ್ಣುಗಳನ್ನ ಒಂದೊಂದು ಬುಟ್ಟಿಯಲ್ಲಿ ಹಾಕಿ ಕೊಟ್ಟಿರೋದ್ರಿಂದ ಅವ್ರ ಮುಖಗಳಲ್ಲಿ ಕಳೆಯನ್ನು ನೋಡೋಕ್ಕೆ ಅಸಾಧ್ಯ ಅದರಿಂದ ಬಹಳ ಒಂದನೇ ಸಚಿವರಾದ ಸನ್ಮಾನ ಶ್ರೀ ದಿನೇಶ್ ಗುಂಡೂರಾವ್ ಅವರ ಧರ್ಮಪತ್ನಿಗಳ ಶ್ರೀ ತಬು ದಿನೇಶ್ ಅವರ ಹುಟ್ಟುಹಬ್ಬ ಇರೋದ್ರಿಂದ ನಾವಿಲ್ಲಿ ನಮ್ಮ ಕರುಣಾನಿಲಯ ಅಂತ ಹೇಳ್ಬಿಟ್ಟು ಒಂದು ಆಶ್ರಮ ವೃದ್ಧಾಶ್ರಮ ವಯೋವೃದ್ಧಾಶ್ರಮಕ್ಕೆ ಬಂದಿದ್ದೀವಿ ನಮ್ಮ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಈ ಒಂದು ಒಂದು ಸಣ್ಣದಾಗಿ ನಮ್ಮ ತಬು ದಿನೇಶ್ ರಾವ್ ಅವ್ರಿಗೆ ಒಂದು ಆಶೀರ್ವಾದಗೋಸ್ಕರ ಒಂದು ಸಣ್ಣದಾಗಿ ಒಂದು ಒಂದು ಸ್ವೆಟರು ಒಂದು ಶಾಲು ಮತ್ತು ಉಲ್ಲನ್ ಶಾಲುಗಳು ಮತ್ತು ಈ ಹಣ್ಣು ಹಂಪಲುಗಳು ಮತ್ತು ಅವ್ರು ಹಾಕೊಳೋದಕ್ಕೆ ಚಪ್ಪಲಿ ಅವ್ರಿಗೇನು ಅವಶ್ಯಕತೆ ಇದೋ ಅದನ್ನು ಕೊಡ್ತಾ ಇಲ್ಲಿ ಸೇವೆ ಮಾಡೋದಕ್ಕೆ ಬಂದಿರೋ ನಮ್ಮ ಸಿಸ್ಟರಾದ ನಮ್ಮ ಐಜಾ ಮತ್ತು ಜೂಲಿಯಾ ಎರಡು ಸಿಸ್ಟರ್ಗಳು ಭಾಳ ವರ್ಷಗಳಿಂದ ಈ ಒಂದು ಆಶ್ರಮದಲ್ಲಿ ಸೇವೆ ಮಾಡ್ಕೊಂಡು ಬಂದಿರೋರು ಇವತ್ತೇನು ನಮ್ಮ ತಬು ದಿನೇಶ್ ರಾವ್ ಅವರು ಅವರ ಪರವಾಗಿ ನಾವು ಬಂದು ಇಲ್ಲಿ ಒಂದು ಸಣ್ಣ ಒಂದು ಸೇವೆ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ ಈ ಒಂದು ಅವಕಾಶ ನಾವು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ ಮೇಲಾಗೇನೆ ಮೇಲಾಗ್ ಹೇಳಕ್ಕೆ ಹೋಗ್ಬೇಕಂದ್ರೆ ಈ ಅಷ್ಟೂ ಪ್ರತಿಯೊಂದು ಕೆಲಸನೂ ನಮ್ಮ ಶ್ರೀನಿವಾಸ ಮೂರ್ತಿ ಅವರು ಅಧ್ಯಕ್ಷತೆಯಲ್ಲಿ ಮಾಡಿರೋದು ಅವರೇ ಇದು ಪರೋಕ್ಷವಾಗಿ ಮಾಡಿ ಅಂಥೇಳಿ ಮಾಡಿಸಿದ್ದಾರೆ ಯಾವುದೋ ಆಡಂಬರ ಬೇಡ ಏನು ಅವಶ್ಯಕತೆ ಇದೆ ಅಂತ ಕೇಳಿ ಅದನ್ನು ಮಾಡಿ ಅಂತ ಹೇಳಿದರೆ ಇವರೆಲ್ಲರ ಆಶೀರ್ವಾದ ನಮ್ಮ ತಬ್ಬು ದಿನೇಶ್ ರಾವ್ ಅವರ ಮೇಲೆ ಇರಬೇಕು ಅಂತ ಅವರ ಆರೋಗ್ಯ ಅವರು ಪ್ರತಿಯೊಂದು ಅವರಲ್ಲಿ ಒಂದು ಒಳ್ಳೆಯದಾಗೋಸ್ಕರ ನಾವು ಇಲ್ಲಿ ಬಂದಿದ್ದೀವಿ ತಾಯಿ ಚಾಮುಂಡೇಶ್ವರಿ ಕಾಪಾಡಬೇಕು ಅಂತೇಳ್ಬಿಟ್ಟು ಈ ಸಮಯದಲ್ಲಿ ಹೇಳ್ಕೊತೀವಿ ನಮ್ಮ ಮೇಡಮ್ ಅವರು ತಬ್ಬು ದಿನೇಶ್ ರಾವ್ ಅವರಂತೂ ಇದೆಲ್ಲ ಯಾವ ಇದನ್ನೂ ಒಪ್ಪೋದಿಲ್ಲ ಅವರು ಸೇವೆ ಏನಾದರೂ ಮಾಡಿ ಈ ಥರ ನೂರು ಸೇವೆ ಮಾಡಿ ಒಪ್ತಾರೆ ಹೊರ್ತು ಅವ್ರಿಗೆ ಆಡಂಬರ ಯಾವತ್ತೂ ಬಂದಿಲ್ಲ ಹಾಗಾಗಿ ಅವರ ಆರೋಗ್ಯ ಒಂದು ಅಭಿವೃದ್ಧಿಗೋಸ್ಕರ ಅವ್ರ ಮನೆಯ ಅಭಿವೃದ್ಧಿಗೋಸ್ಕರ ನಾವು ಏನೋ ಒಂದು ನಮ್ಮ ಶ್ರೀನಿವಾಸ ಮೂರ್ತಿ ಅವರ ನೇತೃತ್ವದಲ್ಲಿ ಬಂದು ನಾವೊಂದು ನಮ್ಮ ಕೈಲಾಗಿದ್ದ ಸೇವೆ ಮಾಡ್ತಿದ್ದೀವಿ ಅಷ್ಟೇ ಮತ್ತು ಅವ್ರ ಇಚ್ಛೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಕಾಟಂಬೆ ಕಾಂಗ್ರೆಸ್ ಸಮಿತಿಯಿಂದ ನಾನು ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕುಮಾರ್ ಅಂಥೇಳಿ ನಮ್ಮ ಸುಬ್ರಹ್ಮಣ್ಯ ರಾಜು ಅವರು ನಮಗೆ ಸಾಮಾನ್ಯ ಕಾರ್ಯಕರ್ತರು ಇಲ್ಲಿ ನಮ್ಮ ಸಿಸ್ಟರು ಬಂದು ಅನ್ನೋ ಅವರು ಬಹಳ ಸಹಾಯ ಮಾಡ್ತಿದ್ದಾರೆ ಹಾಗಾಗಿ ನಮಗೆ ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ಈ ಒಂದು ಸಂಸ್ಥೆಗೆ ಮತ್ತು ನಡೆಸ್ತಾರಂಥ ಇವರೆಲ್ಲ ನಮ್ಮ ಸಿಸ್ಟರ್ಸ್ಗಳಿಗೆ ನಮ್ಮ ಸಾಹೇಬರ ಆಶೀರ್ವಾದ ಮತ್ತು ನಮ್ಮ ತಬುದಿನೇಶ್ವರ ಆಶೀರ್ವಾದನ ಅವ್ರ ಮೇಲೆ ಇರಬೇಕು ಮತ್ತು ನಮ್ಮ ಶ್ರೀನಿವಾಸಮೂರ್ತಿ ಅವರ ಆಶೀರ್ವಾದ ಅವ್ರ ಮೇಲೆ ಇರಬೇಕು ಇರಬೇಕಂತೇಳ್ಬಿಟ್ಟು ನಮಗೆ ಇಷ್ಟ